Hi, hello, welcome back. Shobha YouTube ಚಾನಲ್ಗೆ ಸ್ವಾಗತ. ಇದು Kerala ಮೂರನೇ ದಿನದ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಹೇಳಿದ್ದೆ ಅನಿಸುತ್ತೆ ನಾನು ಆಲ್ರೆಡಿ, ನೆಕ್ಸ್ಟ್ ಡೇ ನಾವು ಎಲ್ಲಿ ಹೋಗ್ತೀವಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ. ನಾವು ಒಂದು ಬೋಟ್ ಬುಕ್ ಮಾಡಿದ್ವಿ. ಸೊ ಆ ಬೋಟಿಗೆಲ್ಲ ನಾವು 2 ಓ ಕ್ಲಾಕಿಗೆಲ್ಲ ರೀಚ್ ಆಗಬೇಕಾಗಿತ್ತು, ಬಟ್ ಲೇಟ್ ಆಗೋಯ್ತು. 4:30 ಆಯಿತು ನಾವು ರೀಚ್ ಆಗೋಷ್ಟರೊಳಗೆ. ಟೀ ಎಸ್ಟೇಟಲ್ಲೆಲ್ಲ ಫೋಟೋ ತೊಗೊಂಡು ಬರೋಷ್ಟರೊಳಗೆ ಒಂದು 2 ಅವರ್ಸ್ ಲೇಟ್ ಆಯಿತು. ಸೊ ನಾವು ಬುಕ್ ಮಾಡಿದ್ದಂಥ ಬೋಟು ಇದು. Welcome ಮಾತ್ರ ಸಕ್ಕದಾಗಿ welcome ಮಾಡಿದ್ರು. ನಂಗಂತೂ ತುಂಬ ಖುಷಿ ಆಯಿತು. ಫಸ್ಟಿಗೆ ಬೋಟಿಗೆ ಎಂಟ್ರಿ ಕೊಟ್ಟಿದ್ದು ನಾನು ಮತ್ತು ನನ್ನ ಮಗ ಎಂಟ್ರಿ ಕೊಟ್ವಿ. ಸೊ ಬೋಟಿಗೆ ಎಂಟ್ರಿ ಕೊಟ್ಟಾದ್ಮೇಲೆ ಸೊ ಎಲ್ಲ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಬರ್ತಾಯಿದ್ರು. ಬರ್ತಾನೆ ಬಂದು ಎಲ್ಲ ಲಗೇಜ್ ಎಲ್ಲ ಇಲ್ಲೇ ಇಟ್ಟಿದ್ದಾರೆ. ಬಂದು ರೂಮ್ ಎಲ್ಲ ನೋಡೋಣ ಅಂತೇಳಿ ಎಲ್ಲ ರೂಮ್ ನೋಡೋಕ್ಕೆ ಅಂತ ಹೊಂಟೋಗ್ಬಿಟ್ಟಿದ್ದಾರೆ. ನಾ ಸದ್ಯಕ್ಕೆ ಇಲ್ಲೇ ವೀಡಿಯೋ ಮಾಡ್ತಾ ಇದ್ದೆ. ಸೊ ನನಗೆ ಎಂಟ್ರಿ ಆದ ತಕ್ಷಣ ಒಂದು ಸ್ವಲ್ಪ ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲಿಲ್ಲ ಈ ಥರ ಇರುತ್ತೆ ಅಂತೇಳಿ. ಸೊ ಇಲ್ಲಿಗೆ ಬಂದಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ. ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮ್ ಈ ಥರ ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದು. ಎಕ್ಸ್ಪೆಷಲಿ ನಮ್ಮ ಹಸ್ಬೆಂಡ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thanks Ajay. ಇಲ್ಲಿ ಬಂದಮೇಲಂತೂ ಸಿಕ್ಕಾಪಟ್ಟೆ ನನಗಂತೂ ಖುಷಿ ಆಯಿತು. ಸೊ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಒಂದು ರೂಮ್ ಇತ್ತು. ರೂಮಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲೊಂದು ಸ್ವಲ್ಪ ಸ್ಪೇಸ್ ಇತ್ತು. ಸೊ ಅಲ್ಲಿ ಯಾರಾದರೂ ಕುತ್ಕೊಂಡು ಡಿಸ್ಕಸ್ ಮಾಡೋ ಥರ, ಅಂದರೆ ಪಾರ್ಟಿ ಮಾಡೋ ಥರ ಚೆನ್ನಾಗಿತ್ತು. ಟೋಟಲು ನಮಗೆ 3 ರೂಮ್ ಕೊಟ್ಟಿದ್ರು. ಕೆಳಗಡೆ 2 ರೂಮ್ ಇತ್ತು. ಸೊ ಮೇಲೆ ಒಂದು ರೂಮು, ಮೇಲ್ಗಡೆ ಇವ್ರು ಸ್ಟೇ ಆಗ್ತಿದ್ದಾರೆ. ನಾವು ಕೆಳಗಡೆ ಸೆಕೆಂಡ್ ರೂಮ್ ತೊಗೊಂಡ್ವಿ. ಫಸ್ಟ್ ರೂಮು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಭಾವ ತೊಗೊಂಡಿದ್ದಾರೆ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಸ್ಪೇಸ್ ಎಲ್ಲ. ಎಲ್ಲ ಅವರು ರೂಮ್ಗೆ ಹೋಗಿ ಎಲ್ಲ ಫ್ರೆಶ್ ಅಪ್ ಆಗಿ ಲಂಚ್ಗೆ ಅಂತೆಲ್ಲ ರೆಡಿ ಆದ್ವಿ. ಸೂಪರ್ ಆಗಿದೆ. ನಾನು ಅಲ್ಲಿ ರಾಯಲ್ ಇದಿತ್ತಲ್ಲ ಅದು ಅನ್ಕೊಂಡಿದ್ದೆ ಬೋಟ್. ಹಾಯ್.
ಮಾಡಿ ಮಾಡಿ ಮೂವ್ ಆಗ್ತಾ ಇದೆ. ಬಾ ಬಾರೋ.
ಈ ಬೋಟಲ್ಲಿ 3 ಪರ್ಸನ್ ಇರ್ತಾರೆ. ಸೊ ಒಬ್ಬರು ಬೋಟ್ ಡ್ರೈವ್ ಮಾಡೋರು, ಇನ್ನೊಬ್ಬರು ಸಪ್ಲೈ ಮಾಡೋರು, ಇನ್ನೊಬ್ಬರು ಕುಕ್ಕಿಂಗ್ ಮಾಡೋರು. ಸೊ ಇವಾಗ ಸಪ್ಲೈ ಮಾಡೋರು ಬಂದು ನಮ್ಮನ್ನೆಲ್ಲ ಕರೆದು ಕೂರಿಸಿ, ಸೊ ಇಲ್ಲಿ ರೂಲ್ಸ್ ಹೇಳ್ತಾಯಿದ್ರು. ಏನಂದರೆ ಇಲ್ಲಿ ಯಾವ ಥರ ಅಂದರೆ ಇರಬೇಕು, ಮತ್ತು ಲಂಚ್ ಯಾವ ಥರ, ಡಿನ್ನರ್ ಯಾವ ಥರ, ಮಾರ್ನಿಂಗ್ ಟಿಫನ್ನು ಎಷ್ಟು ಏನು ಅಂತೆಲ್ಲ ಹೇಳ್ತಾಯಿದ್ರು. ಸೊ ಇವಾಗ ಬಂದ ತಕ್ಷಣ ಲಂಚ್ ಇತ್ತು, welcome drink ಇತ್ತು. ಫಸ್ಟು ಡ್ರಿಂಕ್ ಮಾಡ್ಕೊಬಿಡಿ, ಅಂದರೆ welcome drink ತೊಗೊಬಿಡಿ, ಆಮೇಲೆ ಲಂಚ್ಗೆ ಬನ್ನಿ ಅಂತ ಹೇಳಿದ್ರು. ಲಂಚ್ ರೆಡಿ ಆಗಿದೆ ಅಂತ ಹೇಳಿದ್ರು. ಸರಿ ಓಕೆ. ಇಲ್ಲಿ ಇನ್ನೊಂದು ವಿಷಯ ಏನು ಗೊತ್ತಾ, ಪಾಪ ಅವ್ರಿಗೆ ಕನ್ನಡ ಬರಲ್ಲ, ನಮಗೆ ತಮಿಳ್ ಬರಲ್ಲ. ಸೊ ಏನೋ ಆದಷ್ಟು ಅರ್ಥ ಮಾಡಿಕೊಂಡು ಒಬ್ಬರು ತಮಿಳ್ ಮಾತಾಡ್ತಾರೆ ನಮ್ಮ ಗ್ಯಾಂಗಲ್ಲಿ, ನಮ್ಮ ಬ್ಯಾಚಲ್ಲಿ ಒಬ್ಬರು ಬ್ರದರ್ ಇದ್ದಾರೆ, ಅವರು ತಮಿಳ್ ಮಾತಾಡ್ತಾರೆ. ಸೊ ಅವರಿಂದ ನಮಗೆ ಅವ್ರು ಏನು ಹೇಳ್ತಿದ್ದಾರೆ ಅನ್ನೋದೆಲ್ಲ ಗೊತ್ತಾಗ್ತೈತೆ. ಸೊ
ಅಜಯ್, ನಮ್ದು ವಿಡಿಯೋ ಮಾಡೋದು ಬರೀ ನಿಂದೆ ಮಾಡ್ತೀನಿ ನಾನು. ನಾವು ವಿಡಿಯೋನೇ ಮಾಡ್ತಾ ಇಲ್ಲ, ಸ್ನ್ಯಾಪ್ ಆಗ್ತಾ ಇರೋದು.
ಲಂಚ್ದು ಮೆನು ಈ ಥರ ಇತ್ತು ನೋಡಿ. ಫಿಶ್ಶು ಹೋದ ತಕ್ಷಣ ಫಿಶ್ ಫ್ರೈ ಮಾಡಿ ಇಕ್ಕಿದ್ರು. ಈ ಕಡೆ ಹಪ್ಪಳ, ಮತ್ತು ಇದು ಸಲಾಡ್ಸು, ಮತ್ತು ಇದು ಮೊಸರು, ಮತ್ತು ಪಲ್ಯ, ಮತ್ತು ಇದೊಂದು ಪಲ್ಯ, ಮತ್ತು ಸಾಂಬಾರು, ಮತ್ತು ರಸಮ್ಮು, ಅನ್ನ ಇಷ್ಟನ್ನು ಮಾಡಿ ರೆಡಿ ಮಾಡಿ ಇಟ್ಟಿದ್ರು. ಸೊ ನಾವು ಹೋಗಿ ನಮಗೆ ಎಷ್ಟೆಷ್ಟು ಬೇಕು, ಏನೇನು ಬೇಕು ಅಂತೇಳಿ ಬಡಿಸ್ಕೊಂಡು ತಿನ್ನೋದಷ್ಟೇ. ಸೊ ನಾನು ಯಾವತ್ತೂ ಫಿಶ್ ಟ್ರೈ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಫಿಶ್ ಟ್ರೈ ಮಾಡಿರೋದು. ಸೊ ನಾನು ಈ ಥರ ಬಡಿಸ್ಕೊಂಡಿದ್ದೆ. ಸೊ ಊಟ ಒಂದು ಸ್ವಲ್ಪ ಪರವಾಗಿಲ್ಲ. ಊಟ ತಿನ್ಕೊಂಡು ಇಲ್ಲಿ ಎಲ್ಲ ಎಲ್ಲೋದ್ರು ಅಂತ ನೋಡೋಣ ಅಂತ ಬಂದರೆ, ಸೊ ಎಲ್ಲರೂ ಸ್ಪೀಡ್ ಬೋಟಿಂಗ್ಗೆ ರೆಡಿ ಆಗ್ತಾ ಇದ್ದಾರೆ. ನಾನು ಯಾವ ಥರ ಇದು ಸ್ಪೀಡ್ ಬೋಟಿಂಗು ಅಂತ ನೋಡಿದೆ. ಬಟ್ ಅವರು ಒಂದು ಟ್ರಯಲ್ ತೋರಿಸ್ತೀವಿ ಬನ್ನಿ ಅಂತಂದರು. ಟ್ರಯಲ್ಲೇ ಬೇಡ, ಹೋಗ್ಬಿಡೋಣ ಅಂದ್ಕೊಂಡು ಎಲ್ಲರೂ ಜಾಕೆಟ್ ಹಾಕ್ಕೊಂಡು ಹೋದ್ವಿ ಕುತ್ಕೊಳ್ಳೋಕ್ಕೆ.
ಓಕೆ.
ಏ, ಬನ್ನಿ ಎಲ್ಲರೂ.
ಜಸ್ಟ್ ಕ್ಲಿಪ್ போட்டால் மதி.
ಹಾ, ವಿಡಿಯೋ ಒಂದು.
First.
Can I?
Yeah, of course. Hey, come, wait, wait, one second. You sitting here.
Okay. Okay.
ನಾನೇನೋ ಬಂದು ಕುತ್ಕೊಂಡ್ಬಿಟ್ಟೆ. ಬಟ್ ನನ್ನ ಮಗನ ಅಲ್ಲೇ ಬಿಟ್ಟು ಬಂದೆ. ಅವ್ನು ಅಲ್ಲೇ ಇರಲಿ ಅಂತ ಹೆದ್ರ್ಕೊಂತಾನೆ, ಭಯ ಬೀಳ್ತಾನೆ ಅಂತೇಳಿ ಅಲ್ಲೇ ಬಿಟ್ಟು ಬಂದೆ. ಬಟ್ ಎಲ್ಲರೂ ಏನಾಗಲ್ಲ ಎತ್ಕೊ ಅಂತಂದರು. ಆ ಬೋಟ್ ಡ್ರೈವ್ ಮಾಡ್ತಾರಲ್ಲ, ಸ್ಪೀಡ್ ಬೋಟು, ಅವರು ಏನಾಗಲ್ಲ ತೊಗೊಳ್ಳಿ ಅಂತೇಳಿ ಮಗುನೂ ಕೊಟ್ಟರು ನನ್ನ ಕೈಗೆ. ಸೊ ನನ್ನ ಮಗುನೂ ಕರ್ಕೊಂಡು ಸೇಫ್ಟಿಯಾಗಿ ಅವನು ಜಾಕೆಟ್ ಒಳಗೆ ಹಾಕ್ಕೊಂಡು ಕೂರಿಸ್ಕೊಂಡೆ. ಎಲ್ಲರೂ ಬಂದರು, ಬಟ್ ಆ ಬ್ರದರ್ ಒಬ್ಬರು ಬರಲಿಲ್ಲ, ನವೀನ್ ಬ್ರೋ ಒಬ್ಬರು. ಸೊ ಅವರು ಈ ಥರ ಎಲ್ಲ ನಾನು ಆಲ್ರೆಡಿ ಹೋಗಿದ್ದೀನಿ, ನೀವು ಹೋಗಿ ಎಂಜಾಯ್ ಮಾಡ್ಕೊಂಡು ಬನ್ನಿ ಅಂತೇಳಿ ನಮ್ಮನ್ನು ಮಾತ್ರ ಕಳಿಸಿದ್ರು. ಸೊ ನಾವೇನು ಮಾಡಿದ್ವಿ, ಎಕ್ಸೈಟ್ಮೆಂಟ್ ತಡೆಯೋಕ್ಕಾಗಲಿಲ್ಲ, ಬೇಗ ಬೇಗ ಬನ್ನಿ ಅಂತ ಇದ್ದೀವಿ. ಬಟ್ ಯಾರೂ ಬೇಗ ಬರ್ತಾಯಿಲ್ಲ, ಸೊ ಲೇಟ್ ಮಾಡ್ತಾಯಿದ್ರು. ಫೈನಲ್ ನನಗೇನಂದರೆ ಇದೆಲ್ಲ ಫಸ್ಟ್ ಟೈಮ್ ಅಲ್ವಾ, ಸೊ ಹೇಗಿರುತ್ತೋ ಏನೋ ಅಂತ ಕುತೂಹಲ ಜಾಸ್ತಿ. ಸೊ ಎಲ್ಲರೂ ಬಂದು ಕುತ್ಕೊಂಡ್ವಿ. ಕುತ್ಕೊಂಡ್ಮೇಲೆ ಸ್ಟಾರ್ಟ್ ಆಯಿತು, ಗಡ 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 ಅಂತ ನಡ್ಗಕ್ಕೆ ಸ್ಟಾರ್ಟ್ ಆಯಿತು ನನಗಂತೂ. ಹೆಂಗಪ್ಪ, ಪಾಪು ಬೇರೆ ಇದ್ದಾನೆ, ಅದು ನನಗೇನು ಒಂದು ಸ್ವಲ್ಪನೂ ಇದೇ ಇಲ್ವಲ್ಲ, ಭಯನೇ ಇಲ್ವಲ್ಲ, ಪಾಪುನ ಎತ್ಕೊಂಡಿದ್ದೀನಲ್ಲ, ನಾನು ಇಷ್ಟೊಂದು ಕೇರ್ಲೆಸ್ ಮಾಡ್ತೀನಲ್ಲ ಪಾಪು ವಿಷಯದಲ್ಲಿ ಅಂತ ನನಗೆ ನಾನು ಅನ್ಕೊತಾ ಇದ್ದೆ. ಬಟ್ ಸ್ಪೀಡ್ ಬೋಟ್ ಡ್ರೈವರು ಓಡಿಸೋದು ನೋಡಿ, ಸೊ ಪರವಾಗಿಲ್ಲ, ಏನು ಭಯನೇ ಆಗಲಿಲ್ಲ. ಬಟ್ ಖುಷಿ ಆಯಿತು, ಎಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಯಾರಾದರೂ ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ Kerala ಕಡೆ ಬಂದ್ಬಿಡಿ, ಒಳ್ಳೆ ಎಂಜಾಯ್ ಮಾಡ್ಬೋದು. ಸಿಕ್ಕಾಪಟ್ಟೆ ನಾನಂತೂ ಎಂಜಾಯ್ ಮಾಡಿದ್ದಾಯ್ತಪ್ಪ.
ಎಲ್ಲ ಹಿಂದೆ ನೋಡ್ರಿ.
ಚಾಲು ಚಾಲು.
ಬಿಸಿ ಬಿಸಿ ಚಪಾತಿ, ರೈಸ್, ದಾಲ್, ಇದು ಬಂದು ಬೆಂಡೆ ಫ್ರೈ. ಪಾರ್ಸಲ್ ತಗೋಗೋಣ ಬೆಂಡೆ ಫ್ರೈ, ಕಬಾಬು. ಅಲ್ಲಿ ಇಷ್ಟು ಖಾಲಿ ಆಗೈತೆ ಕಬಾಬು. ಫಿಶು ಫಿಶ್ ಇದೆ, ಒಂದು ಖಾಲಿ ಆಗೈತೆ. ಕಬಾಬ್ ಏನು ಸ್ಪೈಸಿ ಆಗಿದೆಯಾ? ಹೌದು, ಸೂಪರ್ ಆಗಿದೆ. I will try.
ನೀವ್ ಎಬ್ರಿಸೋರ್ಗು ಟೈಮ್ ಕೊಡ್ತೀವಿ.
ಅಲ್ಲೋಡ, ಅವ್ರು ಮೊಬೈಲಲ್ಲಿ ನೋಡ್ತವ್ರೆ. ಇದು ಮೋಸ, ಚೀಟಿಂಗು.
ನೀನ್ ಬಾ ಇಲ್ಲಿಗೆ, ನೀನ್ ಹೇಳಂಗಿಲ್ಲ.
ಯಾಕೆ?
ಮತ್ತೆ ಇಲ್ಲಿಗೆ ಬಾ ಇಲ್ಲಿಗೆ. ಅದನ್ನ ತೆಗ್ದಾಗ ಬೇರೆದ್ ಹೇಳ್ತೀವಿ ನಾವು. ಇನ್ ಕೇಸ್ ನೀನ್ ಅಲ್ಲೇ ಕೂತ್ರೆ.
ಅದ್ ಬೇಡ, ಬೇರೆದ್ ಹೇಳ್ತೀವಿ ಇಲ್ಲ ಅಂದ್ರೆ.
ನೀನ್ ಅಲ್ಲಿವರೆಗೂ ಇಲ್ಲಿ ಕೂರಂಗಿಲ್ಲ, ಈಗ ಬಾ. 2 ನಿಮಿಷ ಆಯ್ತಾ? ಅದೆಲ್ಲ ಇಲ್ಲ, ನೀನ್ ಹೇಳ್ತಾ ಇದ್ಯಾ?
ನೈಟೆಲ್ಲ ಊಟ ಮುಗಿಸ್ಕೊಂಡು ಗೇಮ್ ಆಡೋಣ ಅಂತೇಳಿ <laughs> ಗೇಮ್ ಆಡ್ತಾ ಕೂತಿದ್ವಿ. ಬಟ್ ಅವ್ರು ಸೋಲೋ ಮೂಮೆಂಟಲ್ಲಿದ್ದರು. ಬಟ್ ಆ ಬ್ರದರ್ ಎದ್ದಿದ್ರೆ ಗೆಲ್ತಿದ್ರೇನೋ. ಅವ್ರು ಮಲ್ಕೊಬಿಟ್ಟಿದ್ರು ನವೀನಣ್ಣ. ಸೊ ಅವ್ರು ಮಲ್ಕೊಂಡಿರೋ ಗ್ಯಾಪಲ್ಲಿ ನಾವೇ ವಿನ್ ಆದ್ವಿ. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. ಈ ಗೇಮ್ ಆಡಬೇಕಾದ್ರೆ ಒಂದು ಟಾಸ್ಕ್ ಇರ್ತಿದ್ರು. ಏನಂದರೆ, ಗೆದ್ದವರು ಜೆಂಟ್ಸ್ ಏನಾದರೂ ಗೆದ್ದರೆ ನಾವು ಪಂಚೆ ಕೊಡಿಸ್ಬೇಕು ಅಂತ, ಅಕಸ್ಮಾತ್ ಲೇಡೀಸ್ ಗೆದ್ದರೆ ಗಂಡಸರು ಸ್ಯಾರಿ ಕೊಡಿಸ್ಬೇಕು ಅಂತ. ಹಾಯ್ ಎಲ್ರಿಗೂ ಬೆಳಗಿನ ಶುಭೋದಯ. ಇವಾಗ ಆಲ್ರೆಡಿ ಸೆಕೆಂಡ್ ಡೇ ವಿಡಿಯೋ ಮಾಡ್ತಾಯಿದ್ದೀನಿ. ಆಲ್ರೆಡಿ ಇವರೆಲ್ಲ ನೋಡಿ ಮಲ್ಕೊಂಡಿದ್ರು, ಎದ್ದಿದ್ದಾರೆ. ನಮ್ಮ ಹಸ್ಬೆಂಡ್ ಅಕ್ಕ ನಮ್ಮನ್ನೆಲ್ಲರನ್ನೂ ಬಂದು ಎದ್ದೇಳಿಸಿದ್ರು. ನಾನು ಈ ಥರ ರೆಡಿಯಾಗಿದ್ದೆ, ಸ್ನಾನ ಮಾಡ್ಕೊಂಡು ಔಟ್ಫಿಟ್ ಈ ಥರ ಹಾಕ್ಕೊಂಡಿದ್ದೆ. ಸೊ ನನ್ನ ಮಗ ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ, ಅದೊಂದೇ ಪ್ರಾಬ್ಲಮ್ಮು. ಅವನು ಎಲ್ಲರ ಕಡೆ ಅಂದರೆ ಚೆನ್ನಾಗಿ ಆಡ್ಕೊಂಡಿರ್ತಾನೆ, ಎಲ್ಲರ ಹತ್ರನೂ ಹೋಗ್ಬಿಟ್ರೆ ನಮ್ಗೆ ಖುಷಿ. ಬಟ್ ಅವ್ನು ಯಾರ ಹತ್ರನೂ ಹೋಗಲ್ಲ, ಯಾಕೆ ಈ ಥರ ಅಂತ ಗೊತ್ತಿಲ್ಲ. ಸೊ ಏನು ಮಾಡೋಕ್ಕೆ.
Morning morning breakfast ready. ನೈಟದ ಕಿಸಾನ್ bread, chutney, sambar. ಇದು ಓಪನ್ ಮಾಡು ವರ್ಷ, ಹಂಗೆ ಏನೋ ನೋಡೋಣ. Hot box.
ಅದು ರೈಸು.
ಇಡ್ಲಿ. ಎಲ್ಲರೂ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ರೆಡಿಯಾಗಿ ಲಾಗೌಟ್ ಆದ್ವಿ. ಬೋಟಿಂದ ಹೊರಟ್ವಿ. ನೆಕ್ಸ್ಟ್ ಒಂದು ನಿಯರ್ ಬೈ ಒಂದು ಬೀಚ್ ಇದೆ ಅಂತೇಳಿ ಹೊರಟ್ವಿ. ಸೊ ಹೋಗ್ತಾ ಕಾರಲ್ಲಿ ಇವರು ಕಾರಲ್ಲಿ ಗೇಮ್ಸ್ ಆಡ್ತಾಯಿದ್ರು ಅಕ್ಕ ತಮ್ಮ ಇಬ್ಬರು. ನಾವು ಈ ಕಡೆಯಿಂದ ನಾನು ವೀಡಿಯೋ ಮಾಡ್ತಾಯಿದ್ದೆ, ಆ ಕಡೆಯಿಂದ ಅವ್ರು ವೀಡಿಯೋ ಮಾಡ್ತಾಯಿದ್ರು. ಸೊ ಈ ವಿಡಿಯೋ ಇನ್ನೊಂದು ಕ್ಯಾಪ್ಚರ್ ಇದೆ, ಅದು ಅಪ್ಲೋಡ್ ಮಾಡ್ತೀನಿ. ಆನ್ the way beach ಇದೆ ನೋಡೋಣ ಅಂದ್ರಲ್ಲ ಅಣ್ಣ, ಸೊ ಬೀಚಿಗೆ ಬಂದ್ವಿ. ಇಲ್ಲಿ ರೆಡ್ ಅಲರ್ಟ್ ಮಾಡಿದರು. ಸೊ ಯಾರನ್ನೂ ಒಳಗಡೆ ಅಲೋ ಮಾಡ್ತಾ ಇರಲಿಲ್ಲ. ಬೀಚ್ ಅಂದರೆ ನೀರೊಳಗೆ ಆಡೋಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಔಟ್ಸೈಡ್ ಅಂದರೆ ಹೊರಗಡೆ, ಬೀಚಿಂದ ಹೊರಗಡೆನೇ ಇದ್ದು ಫೋಟೋ ಗಿಟೋ ತೊಗೊಂಡು, ವೀಡಿಯೋಸ್ ತೊಗೊಂಡು, ಸೊ ಇಲ್ಲೆಲ್ಲ ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡು ಸ್ವಲ್ಪ ಹೊತ್ತು ಇಲ್ಲಿ ಆಟ ಆಡ್ಕೊಂಡು ಬೀಚ್ ಹತ್ರ ಹೊರಟ್ವಿ ವಾಪಸ್ಸು. ಹೋಗ್ತಾ ಆನ್ the way ಇಲ್ಲಿ ಬಾಳೆ ಎಲೆ ಊಟ ಕಾಣಿಸ್ತು ಅಂತ ನಿಲ್ಸಿದ್ವಿ. ಬಟ್ ಇಲ್ಲಿ ಊಟ ಏನು ಅಷ್ಟು ಕಷ್ಟಲ್ಲೇ, ನಮಗಂತೂ ಸೆಟ್ ಆಗಿಲ್ಲ. ಸೊ ನಾನು ಬಿರಿಯಾನಿ ಆರ್ಡ್ರ್ ಮಾಡಿದ್ದೆ, ಅದು ಯಾವ ಥರ ಇರುತ್ತೆ ಅಂದ್ಕೊಂಡಿದ್ದೆ, ಚೆನ್ನಾಗಿರುತ್ತೆ ಅಂದ್ಕೊಂಡೆ, ಬಟ್ ಅದು ತಿನ್ನೋಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ಖರಾಬಾಗಿತ್ತು ಫುಡ್ಡು.
ನೋಡ್ರಿ, 50 ಲಕ್ಷನ 60 ಲಕ್ಷನ.
ಆ ಕಾರಲ್ಲೆಲ್ಲ ಮಾತಾಡಿಕೊಂಡು ಹಂಗೆ ನಮ್ಮ ಅಣ್ಣನ ನಾನು ಸ್ವಲ್ಪ ಮಿಮಿಕ್ರಿ ಮಾಡಿಕೊಂಡು ಹಂಗೆ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಹೋಗೋದು ತ್ರಿಶೂರ್ಗೆ. ಸ್ಯಾರಿ ತೊಗೋಬೇಕು, Kerala ಸ್ಯಾರಿ ತೊಗೋಬೇಕು ಅಂತ 2 ಡೇಸಿಂದ ಅಂದ್ಕೊಂಡು, ಸೊ ಫೈನಲಿ ತ್ರಿಶೂರಲ್ಲಿ ಸಿಗುತ್ತೆ Kerala ಸ್ಯಾರೀಸ್, ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿರುತ್ತೆ. ಸೊ Kerala ಸ್ಯಾರೀಸೇ ಅಲ್ಲಿ ಫೇಮಸ್ಸು ಅಂತ ಹೇಳಿ ಒಬ್ಬರು ಲೊಕೇಶನ್ ಕಳಿಸಿದ್ರು, ನಮ್ಮ ವಿದ್ಯಮ್ಮ ಅವರ ಕೊಲೀಗು. ಸೊ ನಾವು ಅವ್ರು ಕಳಿಸಿರೋ ಲೊಕೇಶನ್ ಪ್ರಕಾರ ನಾವು ಹೋದ್ವಿ. ಹೆವಿ ಲಾಂಗ್ ಇತ್ತು. ತ್ರಿಶೂರಿಂದ ಒಳಗಡೆ ಒಂದು 50 ಕಿಲೋಮೀಟರ್ಸ್ ಅಷ್ಟು ದೂರ ಇತ್ತು, 50 ಕಿಲೋಮೀಟರ್ ಇತ್ತು. ಸೊ ಓಕೆ, ಬರೋದೇ ಬಂದಿದ್ದೀವಿ ಅಂತೆ, ಸೊ ಸ್ಯಾರಿ ಕಲೆಕ್ಷನ್ ನೋಡಿಕೊಂಡೇ ಬಂದ್ಬಿಡೋಣ ಅಂತೇಳಿ ಹೊರಟ್ವಿ. ನಾವಲ್ಲಿ ಹೋಗೋಷ್ಟ್ರೊಳಗೆ ಒಂದು 6 ಓ ಕ್ಲಾಕ್ ಆಗುತ್ತೆ ಅಂದ್ಕೊಂಡು ಹೋದ್ವಿ. ಹೋಗ್ತಾ ಆನ್ the way ಏನಾಯಿತು ಗೊತ್ತಾ, ಗಾಡಿಗೆ ಗ್ಯಾಸ್ ಹಾಕ್ಸೋಣ ಅಂತೇಳಿ ಕಾರ್ ನಿಲ್ಸಿದ್ದಾರೆ. ಗ್ಯಾಸ್ ಹಾಕ್ಸ್ತಾ ಇರ್ಬೇಕು ನೋಡಿದ್ರೆ ಗಾಡಿ ಪಂಚರ್, ಒಂದಲ್ಲ 2 ಟೈಯರ್ ಪಂಚರ್ ಆಗಿಬಿಟ್ಟಿದೆ. ಸೊ ಇಲ್ಲಿ ಎಲ್ಲರೂ ನಿಂತ್ಕೊಂಡು ಹೋತ್ಲ ಹೊಡೆದಿದ್ದೇ ಆಯಿತು. ಪಂಚರ್ ಹಾಕ್ಸ್
ಟೈಮ್ನಲ್ಲಿ ಅಂದ್ರೆ ನಿಂದ್ರಾಗಿಲ್ಲ ಅದು.
ಪಂಚರ್ ಮುಗಿಸ್ಕೊಂಡು ಅವ್ರು ಕಳಿಸಿರೋ ಲೊಕೇಶನ್ಗೆ ಬಂದ್ವಿ. ನೋಡಿದ್ರೆ ಶಾಪ್ ಎಲ್ಲ ಕ್ಲೋಸ್ ಇತ್ತು. ಯಾಕೆ ಅಂದರೆ ಇಲ್ಲಿ 8:30 ನಾವು 9 ಗಂಟೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರಂತೆ. ಸೊ ಯಾವುದೋ ಒಂದು ಶಾಪ್ ಓಪನ್ ಇತ್ತು. ಸೊ ಅದರೊಳಗೆ ಒಳಗಡೆ ಎಂಟ್ರಿ ಆದ್ವಿ. ಅಪ್ಪ, ಕಣ್ಣು ತುಂಬ ಬರೀ Kerala ಸ್ಯಾರಿಗಳೇ, ಎಲ್ಲಿ ನೋಡು ಬರೀ Kerala ಸ್ಯಾರಿ. ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನ್ನೋದೇ ಕನ್ಫ್ಯೂಸು. ಸೊ ಫೈನಲಿ ನಾನೊಂದು ಸೆಲೆಕ್ಟ್ ಮಾಡಿದೆ. ಜಾಸ್ತಿ ನಾನು ಟೈಮ್ ತೊಗೊಳ್ಳಿಲ್ಲ ಸ್ಯಾರಿ ಸೆಲೆಕ್ಟ್ ಮಾಡೋಕ್ಕೆ. ಸೊ ಇವರೆಲ್ಲ ಇನ್ನೂ ಸ್ಯಾರಿ ತೊಗೊತಾಯಿದ್ರು. ನಾನು ಫೈನಲಿ ಒಂದು ಸ್ಯಾರಿ ತೊಗೊಂಡು ಕೌಂಟ್ರ್ ಹತ್ರ ಬಂದೆ. ಬಂದು ನೋಡಿದೆ, ಇಲ್ಲಿ ಇನ್ನೂ ಸೆಲೆಕ್ಷನ್ ನಡೀತಾ ಇತ್ತು. ನನ್ನ ಮಗ ಅವನ ಪಾಡಿಗೆ ಅವ್ನು ಆಟ ಆಡ್ತಿದ್ದಾನೆ ಪಾಪ. ಇಡೀ ಶಾಪು ಬಟ್ಟೆ ಶಾಪು ಅವನದೇ ಅನ್ನೋ ಥರನೇ ಆಟ ಆಡ್ತಿದ್ದ. ಈ ಕಡೆ ಜೆಂಟ್ಸ್ ಎಲ್ಲ ಅವರು ಏನೇನು ಬೇಕು ಅಂತ ಅವ್ರು ತೊಗೊತಾ ಇದ್ರು, ಶರ್ಟ್ಸು ಮತ್ತು ಪ್ಯಾಂಟು. ಇಲ್ಲಿ ಬಟ್ಟೆ ಕ್ಲಾತ್ ಯಾವ ಥರ ಇದೆ ಅಂತೆಲ್ಲ ಚೆಕ್ ಮಾಡ್ತಾಯಿದ್ರು. ಫೈನಲಿ ನನ್ನ ಶಾಪಿಂಗ್ ಅಂತೂ ಮುಗೀತು, ನನ್ನ ಬಿಲ್ಲು ಆಯಿತು. ಸೊ ನಾನು ಇವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಇವರು ಇಷ್ಟು ತೊಗೊಂಡಿದ್ದಾರೆ. ನಮ್ಮ ವಿದ್ಯಮ್ಮವರು ಅವರು ಅಷ್ಟೇ, ಅವರು ಇನ್ನೂ ಬಿಲ್ ಹಾಕ್ಸ್, ಅವರು ಅಷ್ಟೇ. ಶಾಪ್ನವರು ತುಂಬ ಡಿಸ್ಕೌಂಟ್ ಮಾಡಿಕೊಟ್ರಪ್ಪ. ಇಲ್ಲಿ ನೋಡಿ, ಇವರು ನನ್ನ ಮಗರಾಜ ಚೇರ್ ಮೇಲೆ ಕೂತ್ಕೊಂಡು ಕಾಲು ಅಲ್ಲಾಡಿಸ್ತವ್ರೆ. ಯಾಕೆ ಅಂದರೆ ಇವ್ರದ್ದು ಇವತ್ತು ಮುಗಿಯಲ್ಲ, ಸೊ ಇವತ್ತು ನಾವು ಇಲ್ಲೇ ಸ್ಟೇ ಆಗೋದು ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟು, ಸೊ ಅವರು ಅಲ್ಲೇ ಚೇರ್ ಮೇಲೆ ಕೂತ್ಕೊಬಿಡೋರೆ. ಎದ್ದೊಳಕ್ಕೆ ಮನಸ್ಸಿಲ್ಲ ಅವ್ರಿಗೆ, ಬನ್ನಿ ಅಂದರೂ ಬರ್ತಾ ಇಲ್ಲ. ಸೊ ಶಾಪ್ನವರೆಲ್ಲ ಚೆನ್ನಾಗಿ ಮಾತಾಡ್ಸಿದ್ರು. ಸೊ ನಮಗೆ ಒಂದೊಂದು ಕರ್ಚೀಫ್ ಬೇರೆ ಗಿಫ್ಟ್ ಕೊಟ್ಟಿದ್ದಾರೆ, ವಿಸಿಟಿಂಗ್ ಕಾರ್ಡ್ ಕೊಟ್ಟು ಮತ್ತು ಕರ್ಚೀಫ್ ಎಲ್ಲ ಗಿಫ್ಟ್ ಕೊಟ್ಟಿದ್ದಾರೆ. ಸೊ ಇವ್ರು ಚೆನ್ನಾಗಿ ಟ್ರೀಟ್ ಮಾಡಿದ್ರು ಶಾಪ್ನವರು. ಬಟ್ ನಮಗೆ ಒಂಥರ ಖುಷಿ ಆಯಿತು, ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಶಾಪ್ ಅಡ್ರೆಸ್ ಇಲ್ಲಿ ಹಾಕಿರ್ತೀನಿ, ಸೊ ಯಾರಿಗಾರ ಗೊತ್ತಿರೋರಿದ್ರೆ ಕಮೆಂಟ್ ಮಾಡಿ. ಸೊ ಇಲ್ಲಂತೂ ಇವರಂತೂ ಫನ್ನಿಯಾಗಿ ಮಾತಾಡಿದ್ದೇ ಆಯಿತು. ಇಲ್ಲಿಂದ ಮಾತು ಮುಗಿಸ್ಕೊಂಡು ನಾವು ಹೊರಟಿದ್ದೆ ಬ್ಯಾಂಗ್ಳೂರ್. ಸೊ ಇವತ್ತು ಬೆಂಗ್ಳೂರಿಗೆ ಹೊರಟ್ರೆ ಇನ್ನು ನಾಳೆ ಬೆಳಗ್ಗೆನೇ ಬ್ಯಾಂಗ್ಳೂರ್ಗೆ ಹೋಗೋದು ಅಂತೇಳಿ ಮಾತಾಡಿಕೊಂಡು, ಸೊ ಹೋಗ್ತಾ ಒಂದವೇ ಊಟ ಮಾಡಿಕೊಂಡು ಎಲ್ಲರೂ ನಿದ್ದೆ ಮಾಡ್ಕೊಂಡು ಬೆಂಗ್ಳೂರು ರೀಚ್ ಆದ.